ಎಲ್ಲರಿಗೂ ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. RRB NTPC ಪರೀಕ್ಷಾ ಸರಣಿ ಮಾದರಿ ಪ್ರಶ್ನೆ ಪತ್ರಿಕೆಗಳ ಸೀರೀಸ್ ಇದು 2025ರ ಎರಡನೇ ಭಾಗ. ಸೊ ನಮ್ಮ paid Telegram group RRB NTPC ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಇಂಪಾರ್ಟೆಂಟ್ PDF ನೋಟ್ಸ್ಗಳ ಗ್ರೂಪ್ಗೆ ಏನಾದ್ರು ನೀವು ಜಾಯ್ನ್ ಆಗೋಗಿದ್ರೆ 99ನ ಪೇ ಮಾಡಬೇಕಾಗುತ್ತೆ. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ WhatsApp number ಇದೆ, ಕಾಂಟ್ಯಾಕ್ಟ್ ಮಾಡಿ ಆ ಗ್ರೂಪ್ಗೆ ನೀವು ಜಾಯ್ನ್ ಆಗ್ಬೋದು. ಹಾಗೂ ಕಳೆದ 26 ತಿಂಗಳ ಪ್ರಚಲಿತ ವಿದ್ಯಮಾನಗಳ ನೋಟ್ಸ್ ನಮ್ಮ ಹತ್ರ ಅವೈಲೇಬಲ್ ಇದೆ. ರೈಲ್ವೇಸ್ ಎಕ್ಸಾಮ್ ಅಂತ ಹೇಳಿದಾಗ ಕಳೆದ 2 ವರ್ಷಗಳ ಪ್ರಚಲಿತ ವಿದ್ಯಮಾನಗಳು ಗೊತ್ತಿರಬೇಕಾಗತ್ತೆ. ಸೊ ಹಾಗಾಗಿ 26 ತಿಂಗಳ ಪ್ರಚಲಿತ ವಿದ್ಯಮಾನಗಳ ನೋಟ್ಸ್ಗಳೇನಾದ್ರು ಬೇಕು ಅಂದರೆ ಕೇವಲ 250 ರೂಪಾಯಿಗೆ ನಿಮಗೆ ಅವೈಲೇಬಲ್ ಇದೆ. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ WhatsApp number ಇದೆ, ಕಾಂಟ್ಯಾಕ್ಟ್ ಮಾಡಿ. ಸೊ ಇಲ್ಲಿ QR code ಕೊಡ್ತೀನಿ, ಇದಕ್ಕೆ ನೀವು ಸ್ಕ್ಯಾನ್ ಮಾಡಬೇಕು, ಬೇರೆ ಯಾವುದಕ್ಕೂ ಸ್ಕ್ಯಾನ್ ಮಾಡೋಂಗಿಲ್ಲ. ಇದಕ್ಕೆ ಸ್ಕ್ಯಾನ್ ಮಾಡಿ ನೀವು ಸ್ಕ್ರೀನ್ಶಾಟನ್ನು WhatsApp ನಂಬರ್ಗೆ ಸೆಂಡ್ ಮಾಡಬೇಕು. ಇಲ್ಲ ಅಂದರೆ ನೀವು WhatsApp contact ಮಾಡಿ, ಅಲ್ಲಿ ನೀವು ಡೈರೆಕ್ಟಾಗಿ ಪೇಮೆಂಟ್ ಮೆಥಡನ್ನು ಪಡ್ಕೋಬೋದು. ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಹೆಚ್ಚಿನ ಮಾಹಿತಿಯನ್ನು ನೀಡಲಾಗಿದೆ. ಅಂದ ಹಾಗೆ ಈ ಕ್ಲಾಸಸ್ಗಳ PDF ನೋಟ್ಸ್ಗಳು ಕೂಡ ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪಲ್ಲಿ ಅಪ್ಲೋಡ್ ಆಗುತ್ತೆ. ಕಾಲೇಜು ಚುನಾವಣೆಯಲ್ಲಿ ವಿಜೇತ ಕಾರ್ಯದರ್ಶಿ ಅಭ್ಯರ್ಥಿಯು 69% ಮತಗಳನ್ನು ಪಡೆದಿದ್ದಾರೆ ಮತ್ತು ಅವರ ಪ್ರತಿಸ್ಪರ್ಧಿಗಿಂತ 342 ಮತಗಳನ್ನು ಹೆಚ್ಚು ಗಳಿಸಿದ್ದಾರೆ. ಕಾಲೇಜಿನಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಒಂದು ಕಾಲೇಜಲ್ಲಿ ಚುನಾವಣೆ ನಡೆದಿದೆ, ಅದರಲ್ಲಿ ವಿಜೇತ ಕಾರ್ಯದರ್ಶಿ ಒಬ್ಬರು ಗೆದ್ದಿರ್ತಕ್ಕಂಥವ್ರು 69% ಮತಗಳನ್ನ ಪಡ್ಕೊಂಡಿದ್ದಾರೆ ಮತ್ತು ಅವರ ಪ್ರತಿಸ್ಪರ್ಧಿಗಿಂತ 342 ಮತಗಳಿಂದ ಹೆಚ್ಚು ಗೆಲುವನ್ನ ಪಡ್ಕೊಂಡಿರ್ತಾರೆ. ಎರಡು ಕ್ಲೂಗಳನ್ನ ಕೊಟ್ಟಿದ್ದಾರೆ. 100% ಅಲ್ಲಿ 69% ಜನ ಅವ್ರಿಗೆ ವೋಟ್ ಮಾಡಿದ್ದಾರೆ. ಇನ್ನು 31% ಇದೆಯಲ್ಲ, ಅದನ್ನ ಬಿಟ್ಬಿಟ್ಟಿದ್ದಾರೆ, ಅದನ್ನ ಲೆಕ್ಕ ಸಪರೇಟ್ ಮಾಡ್ಕೊಳ್ಳಿ. ಇನ್ನು ಆಪೋಸಿಟ್ ಪಾರ್ಟಿ ಏನಿದ್ದಾರೆ ಅವ್ರಿಗಿಂತ 342 ಮತಗಳಿಗಿಂತ ಹೆಚ್ಚು ಮತಗಳನ್ನ ಪಡೆದು ಇವರು ಗೆಲುವನ್ನು ಪಡೆದಿದ್ದಾರೆ. ಹಾಗಿದ್ರೆ ಕಾಲೇಜಿನಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆ ಆಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ 900 ಆಗುತ್ತೆ. ಹೇಗೆ ಅಂತ ನೋಡೋಣ. ಸೊ ಚಲಾವಣೆಯಾದ ಒಟ್ಟು ಮತಗಳ ಸಂಖ್ಯೆ is equal to ಕಾಲೇಜಿನಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆ ಆಗುತ್ತೆ. ಸೊ ಒಟ್ಟು 100% ಮತದಾನ ಎಷ್ಟು ನಡೆದಿತ್ತು ಅಂತ ತಿಳ್ಕೊಂಡ್ರೆ ಕಾಲೇಜಲ್ಲಿ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ರು ಅಂತ ಗೊತ್ತಾಗುತ್ತೆ. ಸೊ ಒಟ್ಟು ಮತಗಳ ಸಂಖ್ಯೆಯನ್ನ 100% ಅನ್ಕೊಂಡ್ರೆ ಸೋತ ಅಭ್ಯರ್ಥಿ ಗಳಿಸಿದಂಥ ಮತಗಳ ಸಂಖ್ಯೆ ಎಷ್ಟು ಅಂತ ನಾವು ಈಸಿಯಾಗಿ ಕಂಡುಹಿಡಿಬೇಕು. ಯಾಕೆಂದ್ರೆ ಗೆದ್ದ ಅಭ್ಯರ್ಥಿ ಪಡೆದಿರುವಂಥ ಮತಗಳ ಸಂಖ್ಯೆ 69% ಆಗಿರೋದ್ರಿಂದ 100ರಲ್ಲಿ 69 ಕಳೀರಿ 31% ಆಗುತ್ತೆ. ಇದು ಸೋತ ಅಭ್ಯರ್ಥಿ ಗಳಿಸಿದಂಥ ಮತಗಳು. ಇನ್ನು ಶೇಕಡವಾರು ಪ್ರಕಾರ ಮತಗಳಲ್ಲಿ ಅಭ್ಯರ್ಥಿಗಳ ನಡುವಿನ ವ್ಯತ್ಯಾಸವನ್ನು ನೋಡೋದಾದ್ರೆ 69 ಮೈನಸ್ 31, 31 ಹೇಗೆ ಅಂತ ಗೊತ್ತಾಗಿದೆ ನಿಮಗೆ, ಸೋತ ಅಭ್ಯರ್ಥಿ ಪಡೆದಿರ್ತಕ್ಕಂಥ ಪರ್ಸೆಂಟೇಜ್ ಅದು. ಇನ್ನು ಶೇಕಡವಾರು ಮತಗಳಲ್ಲಿ ಅಭ್ಯರ್ಥಿಯ ನಡುವಿನ ವ್ಯತ್ಯಾಸ ಬಂದ್ಬಿಟ್ಟು 69% ಗೆದ್ದಿರುವ ಅಭ್ಯರ್ಥಿ ಪಡ್ಕೊಂಡಿರೋದು ಹಾಗೂ 31% ಸೋತಿರೋ ಅಭ್ಯರ್ಥಿ ಪಡೆದಿರೋದು. ಇವರಿಬ್ಬರ ಡಿಫರೆನ್ಸ್ ಬಂದ್ಬಿಟ್ಟು 38% ಆಯಿತು.
ಈಗ 38% ಆಫ್ ಎಕ್ಸ್ ಅನ್ಕೊಳ್ಳಿ. ಎಕ್ಸ್ ಅಂದರೆ ಒಟ್ಟು ಮತಗಳ ಸಂಖ್ಯೆ, ಅದು ಎಷ್ಟಕ್ಕೆ ಸಮ ಆಗುತ್ತೆ? 342 ಮತಗಳಿಂದ ಗೆದ್ದಿದ್ದಾರೆ ಅಂತ ಹೇಳಿರೋದ್ರಿಂದ 38% of X is equal to 342 ಆಗುತ್ತೆ. ಅಥವಾ 32% ಆಫ್ ಎಕ್ಸ್ನ ಒಟ್ಟು ಮತಗಳು is equal to 342. ನಾವು ಕಂಡುಹಿಡಿಬೇಕಾಗಿರುತ್ತೆ ಎಕ್ಸ್ ಇಲ್ಲಿ. ಹಾಗಾಗಿ ಒಟ್ಟು ಮತಗಳು is equal to 342 divided by 38% ಆಗುತ್ತೆ. 38% ಅಂದರೆ 38/100. ಇದನ್ನ ಸಿಂಪ್ಲಿಫೈ ಮಾಡಿದ್ರೆ ನಿಮಗೆ 38/100 ಅಂದರೆ 0.38 ಆಗುತ್ತೆ. 342ನ 0.38ರಲ್ಲಿ ಡಿವೈಡ್ ಮಾಡಿದ್ರೆ ನಿಮಗೆ 900 ಬರುತ್ತೆ ಒಟ್ಟು ಮತಗಳು. ಹಾಗಾಗಿ ಕಾಲೇಜಿನಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 900 ಆಗುತ್ತೆ. ನೀಡಿರುವ ಸಮೀಕರಣವನ್ನ ಸರಿಯಾಗಿ ಮಾಡಲು ಎರಡು ಚಿಹ್ನೆಗಳನ್ನ ಪರಸ್ಪರ ಬದಲಾಯಿಸಬೇಕು. ಅದು ಯಾವ ಎರಡು ಚಿಹ್ನೆಗಳು ಅಂತ ಗುರುತಿಸಬೇಕು. ಸೊ ಇಲ್ಲಿ ಸಮೀಕರಣ ಕೊಟ್ಟಿದ್ದಾರೆ. ಬಾಡ್ಮಾಸ್ ರೂಲ್ ಅಂತ ಏನ್ ಕರಿತೀವಿ, bracket of division, multiplication, addition, subtraction. ಈ ಒಂದು ಫಾರ್ಮುಲಾವನ್ನ ಬಳಸ್ಕೊಂಡು ನೀವು ಆ ಯಾವ ಎರಡು ಚಿಹ್ನೆಗಳನ್ನ ಬದಲಾವಣೆ ಮಾಡಿದ್ರೆ ಈ ಕೊಟ್ಟಿರುವಂತಹ ಸಮೀಕರಣ ಸರಿಯಾಗುತ್ತೆ, LHS RHS ಸರಿಯಾಗುತ್ತೆ ಅಂತ ಗುರುತಿಸ್ಬೇಕು. ವಿಡಿಯೋನ ಪಾಸ್ ಮಾಡಿ ನೀವು ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ಸೊ ಇಲ್ಲಿ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4, ಡಿವಿಷನ್ ಮತ್ತು ಅಡಿಷನ್, ಅಂದ್ರೆ ಭಾಗಾಕಾರ ಮತ್ತು ಸಂಕಲನದ ಸಂಖ್ಯೆಯ ಚಿಹ್ನೆಗಳನ್ನ ಬದಲಾವಣೆ ಮಾಡಿದ್ರೆ, ಪರಸ್ಪರ ಬದಲಾವಣೆ ಮಾಡಿದ್ರೆ ಈ ಸಮೀಕರಣ ಸರಿಯಾಗುತ್ತೆ. ಹೇಗೆ ಅನ್ನೋದಕ್ಕೆ ಇಲ್ಲಿ ಉತ್ತರವನ್ನ ಕೂಡ ಕೊಡಲಾಗಿದೆ, ಒಂದ್ಸಲ ಚೆಕ್ ಮಾಡ್ಕೋಬಹುದು ನೀವು. ಪ್ರತಿಯೊಂದು ಆಪ್ಷನ್ಗಳನ್ನ ಬದಲಾವಣೆ ಇಲ್ಲಿ ಬಳಕೆ ಮಾಡಿ ನೋಡಲಾಗಿದೆ. ಮತ್ತು ಮೊದಲನೇದು ಮೈನಸ್ ಮತ್ತು ಇಂಟುವನ್ನ ಬದಲಾವಣೆ ಮಾಡಿ ನೋಡಿದಾಗ ಎಡಬದಿ ಬಲಬದಿ ಸಮವಾಗಿರೋದಿಲ್ಲ. ಎರಡನೇ ಆಯ್ಕೆ ಇಂಟು ಮತ್ತು ಪ್ಲಸ್ ಅನ್ನ ಬದಲಾವಣೆ ಮಾಡಿದಾಗ ಕೂಡ ಎಡಬದಿ ಬಲಬದಿ ಸಮವಾಗಿ ಬರ್ತಿರೋದಿಲ್ಲ. ಮೂರನೇ ಆಯ್ಕೆ ಡಿವಿಷನ್ ಮತ್ತು ಮೈನಸ್ ತಗೊಂಡಾಗಲೂ ಕೂಡ ಎಡಬದಿ ಬಲಬದಿ ಸಮ ಆಗಿರೋದಿಲ್ಲ, ಸಮೀಕರಣ ಸಮ ಆಗಿರೋದಿಲ್ಲ. ಆದರೆ ಇಂಟು ಮತ್ತು ಪ್ಲಸ್ ಅನ್ನ ಎಕ್ಸ್ಚೇಂಜ್ ಮಾಡಿಕೊಂಡಾಗ ಎಡಬದಿ ಬಲಬದಿ ಸಮನಾಗಿದ್ದು ಈ ವಾದ ತೃಪ್ತಿದಾಯಕವಾಗಿದೆ ಹಾಗೂ ಸಮೀಕರಣ ಸಂಪೂರ್ಣವಾಗಿ ಸರಿಯಾಗಿ ಬರ್ತಾ ಇದೆ. ಹಾಗಾಗಿ ಆಯ್ಕೆ 4 ಸರಿಯಾದಂಥ ಉತ್ತರ. ನೆಕ್ಸ್ಟು 40, 50, 99, 68, 98, 60 ಮತ್ತು 94 ಈ ದತ್ತಾಂಶಗಳ ಮಧ್ಯಾಂಕವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. 40, 60, 68, 99. ಸೊ ಮಧ್ಯಾಂಕ ಈ ಒಂದು ಟಾಪಿಕ್ಗಳ ಮೇಲೆ ಒಂದು ಕ್ವಶನ್ ಅನ್ನ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಇದಕ್ಕೆ ಸರಿಯಾದ ಉತ್ತರ 68. ಇಲ್ಲಿ ದತ್ತಾಂಶವನ್ನ ಮೊದಲು ನೋಡ್ಕೊಳ್ಳಿ. ದತ್ತಾಂಶ ಅಂದ್ರೆ ಡೇಟಾ ಕೊಟ್ಟಿರ್ತಕ್ಕಂಥದ್ದು 60, 40, 50, 99, 68, 98, 60, 94. ಒಂದು ವೇಳೆ ದತ್ತಾಂಶದ ಗುಂಪಿನಲ್ಲಿನ ಮೌಲ್ಯಗಳ ಸಂಖ್ಯೆ ಬೆಸ ಸಂಖ್ಯೆ ಆಗಿದ್ರೆ ಮಧ್ಯಾಂಕ ಮಧ್ಯಮ ಮೌಲ್ಯವಾಗಿರುತ್ತೆ. ಸೊ ಇಲ್ಲಿ ಕೊಟ್ಟಿರುವಂಥ ದತ್ತಾಂಶ ಬಂದ್ಬಿಟ್ಟು ಬೆಸ ಸಂಖ್ಯೆ ಆಗಿದ್ರೆ ಲೆಕ್ಕ ಹಾಕಿ 1, 2, 3, 4, 5, 6, 7 ಈ ಬೆಸ ಸಂಖ್ಯೆ ಆಗಿದೆ. ಈಗ ಒಂದು ವೇಳೆ ದತ್ತಾಂಶ ಗುಂಪಿನಲ್ಲಿನ ಮೌಲ್ಯಗಳ ಸಂಖ್ಯೆ ಬೆಸವಾಗಿದ್ದರೆ ಮಧ್ಯಾಂಕವು ಮಧ್ಯಮ ಮೌಲ್ಯವಾಗುತ್ತದೆ. ಮಧ್ಯಮ ಮೌಲ್ಯ ಅಂದ್ರೆ ಈ ಕಡೆ 3 ಬಿಟ್ಬಿಡಿ, ಈ ಕಡೆ 3 ಬಿಟ್ಬಿಡಿ, ಮಧ್ಯದಲ್ಲಿರೋ ಸಂಖ್ಯೆ 68. ಓಕೆ, ದತ್ತಾಂಶಗಳ ಗುಂಪಿನಲ್ಲಿ ಸಮಸಂಖ್ಯೆ ಮೌಲ್ಯಗಳು ಇದ್ದಲ್ಲಿ ಮಧ್ಯಾಂಕದ ಎರಡು ಮೌಲ್ಯಗಳ ಮಧ್ಯಮ ಮೌಲ್ಯಗಳ ಸರಾಸರಿ ಮಧ್ಯಾಂಕವಾಗುತ್ತೆ. ಒಂದು ಪಕ್ಷ ಈಗ ಇಲ್ಲಿ 7 ಸಂಖ್ಯೆ ಇತ್ತು, 8 ಸಂಖ್ಯೆ ಇತ್ತು ಅನ್ಕೊಳ್ಳಿ, ಮತ್ತೊಂದು ಸಂಖ್ಯೆ ಇತ್ತು 102 ಅಂತ ಏನೋ ಒಂದು ಇತ್ತು ಅಂತ ಅನ್ಕೊಳ್ಳೋಣ. ಇವಾಗ ಉದಾಹರಣೆಗೆ ಈ ಮುಂದಿನ ಸಂಖ್ಯೆ 102 ಅಂತ ಏನೋ ಇತ್ತು. ಇವಾಗ ಯಾವ ರೀತಿ ಮಧ್ಯಾಂಕ ಕಂಡುಹಿಡಿಯೋದು ಅಂದ್ರೆ 1 2 3 1 2 3 ಕೊನೆಯ 3 ಸಂಖ್ಯೆಗಳನ್ನ ಬಿಟ್ಬಿಡಿ, ಮಧ್ಯದಲ್ಲಿರೋ 2 ಸಂಖ್ಯೆಗಳನ್ನ ಕೂಡ್ಕೊಂಡು ಇದರ ಅವರೇಜ್ ತಗೋಬೇಕು. ಸರಾಸರಿ ಅಂದ್ರೆ ಅವರೇಜ್. 68 + 98 / 2 ಮಾಡಿ ಆನ್ಸರ್ ಏನು ಬರುತ್ತೋ ಅದು ಈ ಒಂದು ಸರಣಿಯ ಮಧ್ಯಾಂಕ ಆಗಿರುತ್ತೆ. ಒಂದು ಪಕ್ಷ ಸಮಸಂಖ್ಯೆಯ ಮೌಲ್ಯಗಳು ಇದ್ದರೆ ಈ ಮೌಲ್ಯ ಬೆಸ ಸಂಖ್ಯೆ ಬಂದಾಗ ಮಧ್ಯದಲ್ಲಿರ್ತಕ್ಕಂಥ ಸಂಖ್ಯೆನೇ ಮಧ್ಯಾಂಕ ಆಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ 68. ನೆಕ್ಸ್ಟ್, ಈ ಕೆಳಗಿನ ಯಾವ ಸಂಖ್ಯೆಯು ನಿರ್ದಿಷ್ಟ ಸರಣಿಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನ ಬದಲಾಯಿಸುತ್ತದೆ? ಅಂದ್ರೆ ಮುಂದಿನ ಸರಣಿಯ ಸಂಖ್ಯೆಯನ್ನ ಗುರುತಿಸಬೇಕು. ಒಂದು 44 ಇದೆ, 52, 54, 62, 64, 72. ಸರಣಿಯನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ 44, 52, ಆಮೇಲೆ 52 ಆದ್ಮೇಲೆ 54 ಇದೆ, 54 ಆದ್ಮೇಲೆ 62, 62 ಆದ್ಮೇಲೆ 64 ಇದೆ, 64 ಆದ್ಮೇಲೆ 72, 72 ಆದ್ಮೇಲೆ 74 ಬರಬೇಕು. ತುಂಬಾ ಸರಳವಾದಂಥ ಸರಣಿ ಇದು. ಸ್ವಲ್ಪ ವಿಸ್ತೃತವಾಗಿ ಹೇಳೋದಾದ್ರೆ ಅಲ್ಲಿ +8 + 2 ಅನ್ನೋ ಫಾರ್ಮುಲಾವನ್ನು ಅದು ಫಾಲೋ ಮಾಡಿತ್ತು. ಹಾಗಾಗಿ ತುಂಬಾ ಸರಳವಾಗಿ ಆನ್ಸರನ್ನು ಆ ಪ್ರಶ್ನೆಗೆ ಕಂಡುಹಿಡಿಬೋದಾಗಿತ್ತು. 69ನೇ ಫಿಲ್ಮ್ಫೇರ್ ಅವಾರ್ಡ್ 2024ರಲ್ಲಿ ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ಕೆಳಗಿನ ಯಾರಿಗೆ ನೀಡಲಾಗಿದೆ ಎಂದು ಮುಂದಿನ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಡೇವಿಡ್ ಧವನ್ ಅವರು. ಗುಜರಾತ್ನಲ್ಲಿ 69ನೇ ಆವೃತ್ತಿಯ ಫಿಲ್ಮ್ಫೇರ್ ಅವಾರ್ಡ್ 2024ರದ್ದು ನಡೆದಿರುತ್ತೆ. ಡೇವಿಡ್ ಧವನ್ ಅವರಿಗೆ 69ನೇ ಸಾಲಿನ ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ಕೊಡಲಾಗಿದೆ. ಇವರು ಭಾರತೀಯ ಹಿಂದಿ ಚಲನಚಿತ್ರರಂಗದ ಖ್ಯಾತ ನಿರ್ದೇಶಕರಾಗಿರ್ತಾರೆ. ಸುಮಾರು 42 ಚಿತ್ರಗಳನ್ನ ಇವರು ನಿರ್ದೇಶನ ಮಾಡಿರ್ತಾರೆ. ಇನ್ನು ಈ ಫಿಲ್ಮ್ಫೇರ್ ಅವಾರ್ಡ್ಸ್ಗಳಲ್ಲಿ ಪ್ರಶಸ್ತಿ ಪಡೆದಂತಹ ಪ್ರಮುಖರನ್ನು ನೋಡೋದಾದ್ರೆ ಅತ್ಯುತ್ತಮ ಚಲನಚಿತ್ರ 12th fail ಅಂತ, ಅತ್ಯುತ್ತಮ ಚಲನಚಿತ್ರದ ವಿಮರ್ಶಕರು ಜೋರಾಮ್, ಅತ್ಯುತ್ತಮ ನಟ ರಣಬೀರ್ ಕಪೂರ್ ಅನಿಮಲ್ ಅನ್ನೋ ಚಿತ್ರ, ಅತ್ಯುತ್ತಮ ನಿರ್ದೇಶಕ ವಿಧು ವಿನೋದ್ ಚೋಪ್ರಾ 12th fail ಅನ್ನೋ ಸಿನಿಮಾ, ಅತ್ಯುತ್ತಮ ನಟ ವಿಮರ್ಶಕರು ಕೂಡ ವಿಕ್ರಾಂತ್ ಮೆಸ್ಸಿ 12th fail ಅನ್ನೋ ಸಿನಿಮಾ, ಅತ್ಯುತ್ತಮ ನಟಿ ಆಲಿಯಾ ಭಟ್ಟು ರಾಕಿ ಔರ್ ರಾಣಿ ಕಿ ಪ್ರೇಮ್ ಕಥಾ ಅನ್ನೋ ಚಿತ್ರ. ಹೀಗೆ ನೀವು ಒಂದು ಪಟ್ಟಿಯನ್ನು ಸಂಪೂರ್ಣವಾಗಿ ನೋಡ್ಕೋಬಹುದು 69ನೇ ಫಿಲ್ಮ್ಫೇರ್ ಅವಾರ್ಡ್ಸ್. ನೆಕ್ಸ್ಟ್, ರಾಷ್ಟ್ರೀಯ ಯುವಜನೋತ್ಸವ ಚಟುವಟಿಕೆಗಳಿಗೆ ಸ್ವಯಂ ಸೇವಕರನ್ನ ನೋಂದಾಯಿಸಿದ ಡಿಜಿಟಲ್ ವೇದಿಕೆಯ ಹೆಸರನ್ನ ಗುರುತಿಸಿ. ಇದಕ್ಕೆ ಸರಿಯಾದ ಉತ್ತರ ನನ್ನ ಭಾರತ್ ಅಂತ. ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು 27ನೇ ರಾಷ್ಟ್ರೀಯ ಯುವೋತ್ಸವವನ್ನು ಉದ್ಘಾಟನೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಮೈ ಭಾರತ್ ಎನ್ನುವ ಡಿಜಿಟಲ್ ವೇದಿಕೆಯ ಮೂಲಕ ನೋಂದಾವಣಿಗೆ ಸ್ವಯಂ ಸೇವಕರನ್ನ ರಾಷ್ಟ್ರೀಯ ಯುವ ಉತ್ಸವದ ಚಟುವಟಿಕೆಯಲ್ಲಿ ಭಾಗವಹಿಸೋದಕ್ಕೆ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಇದನ್ನ ಪ್ರಾರಂಭ ಮಾಡ್ತಾರೆ. ಜನವರಿ 12, 2024ರಂದು ಈ ಒಂದು ಕಾರ್ಯಕ್ರಮವನ್ನ ಮಾಡಲಾಗಿತ್ತು. ನೆಕ್ಸ್ಟ್, ಸತ್ಯಶೋಧಕ ಸಮಾಜ ಮಹಾರಾಷ್ಟ್ರದ ಪುಣೆಯಲ್ಲಿ 24ನೇ ಸೆಪ್ಟೆಂಬರ್ 1873ರಂದು ಡ್ಯಾಶ್ ಸ್ಥಾಪಿಸಿದ ಸಾಮಾಜಿಕ ಸುಧಾರಣಾ ಸಮಾಜವಾಗಿದೆ. ಪ್ರಶ್ನೆ ತುಂಬಾ ಸರಳ, ಸತ್ಯಶೋಧಕ ಸಮಾಜದ ಸ್ಥಾಪಕರು ಯಾರು ಅಂತ. ಪ್ರಶ್ನೆಗೆ ಸರಿಯಾದ ಉತ್ತರ ಜ್ಯೋತಿರಾವ್ ಫುಲೆ. ಜ್ಯೋತಿರಾವ್ ಫುಲೆ ಅವರು 24ನೇ ಸೆಪ್ಟೆಂಬರ್ 1873ರಂದು ಸತ್ಯಶೋಧಕ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ಸಮಾಜದ ವಂಚಿತ ವರ್ಗಗಳ ಉನ್ನತಿಗಾಗಿ ಈ ಒಂದು ಸಂಸ್ಥೆಯನ್ನು ಅವರು ಮುನ್ನಡೆಸುತ್ತಾರೆ. ಸತ್ಯಶೋಧಕ ಸಮಾಜವು ಸಾಮಾಜಿಕ ಸುಧಾರಣಾ ಸಮಾಜವಾಗಿದ್ದು ಅದು ಸಾಮಾಜಿಕ ಹಕ್ಕುಗಳು, ನ್ಯಾಯ ಮತ್ತು ಶಿಕ್ಷಣವನ್ನ ಸಕ್ರಿಯವಾಗಿ ಪ್ರತಿಪಾದಿಸುತ್ತೆ. ವಿಶೇಷವಾಗಿ ಮಹಾರಾಷ್ಟ್ರದಲ್ಲಿ ದಲಿತರು, ಶೂದ್ರರು, ಮಹಿಳೆಯರ ಉನ್ನತಿ ಮತ್ತು ಬೆಂಬಲದ ತುರ್ತು ಅಗತ್ಯದಿಂದ ಸಮಾಜ ಪ್ರಭಾವಿತವಾಗಿರುತ್ತೆ. ಈ ಕಾರಣದಿಂದಾಗಿ ಸತ್ಯಶೋಧಕ ಸಮಾಜ ಸ್ಥಾಪನೆಯಾಗುತ್ತೆ. ಹಾಗೂ ಸತ್ಯಶೋಧಕ ಸಮಾಜವು ಬ್ರಾಹ್ಮಣ್ಯ ಆಳ್ವಿಕೆ ವಿರುದ್ಧ ಬಲವಾದ ನಿಲುವನ್ನು ತೆಗೆದುಕೊಂಡಿತು ಮತ್ತು ಅಸ್ಪೃಶ್ಯರು, ವಿಧವೆಯರು ಮತ್ತು ಕೆಳವರ್ಗದ ಸದಸ್ಯರ ವಿಮೋಚನೆಗಾಗಿ ಪ್ರಯತ್ನ ಕೂಡ ಪಟ್ಟಿತ್ತು. ಆಯ್ಕೆಗಳಲ್ಲಿದ್ದಂಥ ಇನ್ನೊಂದಿಷ್ಟು ಪ್ರಮುಖರ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಮೊದಲನೇದು ವಿನೋಬಾ ಭಾವೆಯವರು, ಭಾರತೀಯ ಸಮಾಜ ಸುಧಾರಕರು, ಆಧ್ಯಾತ್ಮಿಕ ನಾಯಕರಾಗಿರ್ತಾರೆ. ಮಹಾತ್ಮ ಗಾಂಧೀಜಿಯವರ ಶಿಷ್ಯರಾಗಿದ್ದರು. ಭೂದಾನ ಚಳುವಳಿಯನ್ನ ಪ್ರಾರಂಭ ಮಾಡಿದಂಥವ್ರು, ವೆರಿ ವೆರಿ ಇಂಪಾರ್ಟೆಂಟು. ಇನ್ನು ದೋಂಡೋ ಕೇಶವ್ ಕರ್ವೆ, ಮಹರ್ಷಿ ಕರ್ವೆ ಅಂತಾನೆ ಇವ್ರನ್ನ ಕರೆಯಲಾಗುತ್ತೆ. ಇವರು ಕೂಡ ಭಾರತೀಯ ಸಮಾಜ ಸುಧಾರಕರು ಮತ್ತು ಶಿಕ್ಷಕರು. ತಮ್ಮ ಜೀವನದುದ್ದಕ್ಕೂ ಭಾರತದ ಮಹಿಳೆಯರ ಕಲ್ಯಾಣ ಮತ್ತು ಹಕ್ಕುಗಳಿಗಾಗಿ ಹೋರಾಟ ಮಾಡಿದಂಥವ್ರು. ವಿಧವಾ ಪುನರ್ವಿವಾಹ ಮತ್ತು ಶಿಕ್ಷಣದ ಮೇಲೆ ಹೆಚ್ಚು ಕೆಲಸವನ್ನ ಮಾಡಿದಂಥವ್ರು. ನೋಡಿ, ಅವರು 1916ರಲ್ಲಿ ಭಾರತದಲ್ಲಿ ಮೊದಲ ಮಹಿಳಾ ವಿಶ್ವವಿದ್ಯಾಲಯ SNDT ಅಂತ ಹೇಳ್ತೀವಿ, ಇದನ್ನ ಸ್ಥಾಪನೆ ಮಾಡಿದಂಥವ್ರು ಕೂಡ ಹೌದು. ನೆಕ್ಸ್ಟ್ ಪುರುಷೋತ್ತಮ್ ಕೇಶವ್ ಕಾಕೋಡ್ಕರ್, ಇವರು ಗೋವಾದ ಪ್ರಭಾವಿ ರಾಜಕಾರಣಿ ಮತ್ತು ಸಮಾಜ ಸೇವಕರು. ಆಯ್ಕೆಗಳಲ್ಲಿದ್ದಂಥ ಮತ್ತೊಂದು ಹೆಸರು ಇದು. ಟ್ರಾನ್ಸಿಸ್ಟರ್ ಆಧಾರಿತ ಕಂಪ್ಯೂಟರ್ ವ್ಯವಸ್ಥೆಯನ್ನು ಯಾವ ಪೀಳಿಗೆಯ ಕಂಪ್ಯೂಟರ್ನಲ್ಲಿ ಅಭಿವೃದ್ಧಿಪಡಿಸಲಾಗಿದೆ? ಕಂಪ್ಯೂಟರ್ ಮೇಲೆ 1ರಿಂದ 2 ಕ್ವಶನ್ಗಳು ಎಕ್ಸಾಮಲ್ಲಿ ಖಂಡಿತವಾಗ್ಲೂ ಬರ್ತವೆ. ಸರಿಯಾದ ಉತ್ತರ ಸೆಕೆಂಡ್ ಜನರೇಷನ್ ಆಫ್ ಕಂಪ್ಯೂಟರ್ಸ್ ಅಥವಾ ಎರಡನೇ ತಲೆಮಾರಿನ ಕಂಪ್ಯೂಟರ್ಗಳು. ಎರಡನೇ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಟ್ರಾನ್ಸಿಸ್ಟರ್ಗಳನ್ನು ಬಳಸಲಾಯಿತು. ನೋಡಿ, ಯಾವ ತಲೆಮಾರಿನಲ್ಲಿ ಯಾವುದನ್ನು ಬಳಸಿದ್ರು ಅಂತ ಮೊದಲನೇದಾಗಿ ನೋಡೋಣ. ಫಸ್ಟ್ ಜನರೇಷನ್ ಕಂಪ್ಯೂಟರ್ಸ್ 1946ರಿಂದ 54, ವ್ಯಾಕ್ಯೂಮ್ ಟ್ಯೂಬ್ಸ್ ಅಂತ ಕರಿತೀವಿ, ಕನ್ನಡದಲ್ಲಿ ನಿರ್ವಾತ ಕೊಳವೆಗಳು ಅಂತ ಹೇಳ್ತಾರೆ. ಎರಡನೇ ಜನರೇಷನ್, ಸೆಕೆಂಡ್ ಜನರೇಷನ್ ಕಂಪ್ಯೂಟರ್ಸು 55ನೇ ಇಸ್ವಿಯಿಂದ 64ನೇ ಇಸ್ವಿ, ಟ್ರಾನ್ಸಿಸ್ಟರ್ಗಳನ್ನು ಇದರಲ್ಲಿ ಬಳಸ್ತಾರೆ.
ಇನ್ನು ಥರ್ಡ್ ಜನರೇಷನ್ ಕಂಪ್ಯೂಟರ್ 64ರಿಂದ 77 IC integrated ಸರ್ಕ್ಯೂಟ್ಸ್ಗಳನ್ನು ಅಲ್ಲಿ ಬಳಸ್ತಾರೆ. ಫೋರ್ತ್ ಜನರೇಷನ್ ಕಂಪ್ಯೂಟರ್ಸ್ ಅಂದರೆ 1978ರಿಂದ ಪ್ರಾರಂಭವಾಗಿ ಪ್ರೆಸೆಂಟ್ವರೆಗೂ, ಇವಾಗೇನು ನಾವು ವಾಸ್ತವದಲ್ಲಿದ್ದೀವಲ್ಲ ಇಲ್ಲಿವರೆಗೂ ಇರ್ತಕ್ಕಂಥದ್ದು ಫೋರ್ತ್ ಜನರೇಷನ್ ಕಂಪ್ಯೂಟರ್ಸ್. ಇದರಲ್ಲಿ ಮೈಕ್ರೋ ಪ್ರೊಸೆಸರ್ಗಳನ್ನು ಬಳಸ್ತಾರೆ. ಇನ್ನು ಫಿಫ್ತ್ ಜನರೇಷನ್ ಕಂಪ್ಯೂಟರ್ ಪ್ರೆಸೆಂಟ್ ಮತ್ತು ಫ್ಯೂಚರ್ ಅಂತ ಹೇಳ್ಬೋದು, ವಾಸ್ತವ ಮತ್ತು ಭವಿಷ್ಯ. ಬಯೋಚಿಪ್ಸ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ AI ಅಂತ ಹೇಳ್ತೀವಲ್ಲ ಅದನ್ನು ಬಳಸ್ತಾರೆ ಇದರಲ್ಲಿ. ಇದು ಐದನೇ ಜನರೇಷನ್. ಇದ್ರ ಮೇಲೆ ನಿಮಗೆ ಕ್ವಶನ್ಸ್ಗಳು ರಿಪೀಟೇಟಿವ್ ಆಗಿ ಬರ್ತಿರ್ತವೆ, ಇದನ್ನು ನೋಡ್ಕೊಂಡಿರಿ. First generation vacuum tubes, second generation transistors, third generation integrated circuits, fourth generation micro processor, fifth generation AI. ಭಾರತದಲ್ಲಿ 2024ರ ಗಣರಾಜ್ಯೋತ್ಸವದಲ್ಲಿ ಮುಖ್ಯ ಅತಿಥಿಯಾಗಿ ಬಂದಂಥವ್ರು ಯಾರು ಅಂತ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಫ್ರೆಂಚ್ ರಾಷ್ಟ್ರಪತಿ ಎಮ್ಯಾನ್ಯುಯಲ್ ಮ್ಯಾಕ್ರನ್. ಭಾರತದಲ್ಲಿ ನಡೆಯುವ ಗಣರಾಜ್ಯೋತ್ಸವ 2024ರಲ್ಲಿ ಫ್ರೆಂಚ್ನ ರಾಷ್ಟ್ರಪತಿ ಎಮ್ಯಾನ್ಯುಯಲ್ ಮ್ಯಾಕ್ರನ್ ಅವರು ಮುಖ್ಯ ಅತಿಥಿಗಳಾಗಿ ಬಂದಿದ್ರು. ಜೈಪುರದ ಪ್ರಮುಖ ಹೆಗ್ಗುರುತಾದ ಅಂಬರ್ ಕೋಟೆ, ಜಂತರ್ ಮಂತರ್ ಮತ್ತು ಹವಾ ಮಹಲ್ಗೆ ಈ ಸಂದರ್ಭದಲ್ಲಿ ಅವರು ದೇಶದ ಪ್ರಧಾನಮಂತ್ರಿಗಳ ಜೊತೆ ಭೇಟಿಯನ್ನು ಕೂಡ ಕೊಟ್ಟಿದ್ರು.